ಕ್ರೈಸ್ತ ಜಗತ್ತಿನ ಗುರುವಾಗಿರತಕ್ಕಂತಹ ಪೋಪ್ ಫ್ರಾನ್ಸಿಸ್ ಅವರು ಇವತ್ತು ಅಸ್ತಂಗತರಾದದ್ದನ್ನು ಕೇಳಿ ಬಹಳ ದುಃಖವಾಯಿತು. ಪೋಪ್ ಅವರು ನಮ್ಮನ್ನು ಎರಡು ಬಾರಿ ವ್ಯಾಟಿಕನ್ಗೆ ಆಹ್ವಾನಿಸಿದ್ದನ್ನು ನಾವು ಈ ಸಂದರ್ಭದಲ್ಲಿ ಜ್ಞಾಪಿಸ್ತಾ ಇದ್ದೇವೆ. ಇತರ ಮತಗಳ ಮೇಲೆ ಅವರಿಗೆ ಇರತಕ್ಕಂತಹ ಒಂದು ಸೌಹಾರ್ದ, ಅದೇ ರೀತಿ ಇತರ ಮತಗಳ ಮೇಲೆ ಇರತಕ್ಕಂತಹ ಗೌರವವನ್ನು ಕೂಡ ನಾವು ಅವರಲ್ಲಿ ಗುರುತಿಸಿದ್ದೇವೆ. ಅದರಂತೆ ಪರಿಸರ ರಕ್ಷಣೆ ಇತ್ಯಾದಿ ಜಾಗತಿಕ ವಿಷಯಗಳ ಬಗ್ಗೆಯೂ ಕೂಡ ಅವರಿಗೆ ತುಂಬ ಒಂದು ಆಸಕ್ತಿ ಇದ್ದದ್ದನ್ನು ಕೂಡ ನಾವು ಗಮನಿಸಿದ್ದೇವೆ. ಅವರ ಒಂದು ಅಗಲುವಿಕೆ ಆಸ್ತಿಕ ಸಮಾಜಕ್ಕೆ ಒಂದು ದೊಡ್ಡ ನ್ಯೂನತೆಯಾಗಿದೆ. ಜಗತ್ತಿನ ಆಸ್ತಿಕ ಸಮಾಜವನ್ನು ಅವರು ವಿಶೇಷವಾಗಿ ಪ್ರತಿನಿಧಿಸಿದ್ದಾರೆ. ನಾಸ್ತಿಕತೆಯನ್ನು ದೂರ ಮಾಡಿ ಆಸ್ತಿಕತೆಯನ್ನು ಉಳಿಸಿಕೊಳ್ಳುವುದಕ್ಕೆ ಅವರ ಪಾತ್ರ ಅದು ಬಹಳ ಮಹತ್ವದ್ದಾಗಿದೆ. ಈ ದೃಷ್ಟಿಯಲ್ಲಿ ಪೋಪ್ ಅವರ ಈ ಅಗಲುವಿಕೆ ಅದೊಂದು ಧಾರ್ಮಿಕ ಪ್ರಪಂಚಕ್ಕೆ ಒಂದು ದೊಡ್ಡ ನಷ್ಟ ಅಂತ ಭಾವಿಸ್ಬೋದು. ಆದರೆ ಮುಂದಿನ ಪೋಪ್ ಅವರು ಈ ಒಂದು ಕೊರತೆಯನ್ನು ನೀಗಿಸ್ತಾರೆ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ. ಈ ದೃಷ್ಟಿಯಲ್ಲಿ ನಾವು ಶ್ರೀಕೃಷ್ಣ ಮುಖ್ಯ ಪ್ರಾಣದಲ್ಲಿ ವಿಶೇಷ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪೋಪ್ ಅವರ ಆತ್ಮಕ್ಕೆ ಚಿರಶಾಂತಿ ದೊರೆಯಲಿ, ಅವರ ಆದರ್ಶವನ್ನು ಮತ್ತೆ ಮುಂದಿನ ಅವರ ಉತ್ತರಾಧಿಕಾರಿಯು ಮುಂದುವರಿಸುವಂತಾಗಲಿ ಅಂತ ಹೇಳಿ ನಾವು ಹಾರ್ದಿಕವಾಗಿ ಹಾರೈಸ್ತಾ ಇದ್ದೇವೆ.